ಈ ಒಂದು ಕುಸ್ತಿಪಟುಗಳ ಮಿಲನವನ್ನ ಶ್ರೀಮತಿ ಸಹನಾ ಬೇಗಂ ಅಮಾನುಲ್ಲಾ ಖಾನ್ ನಗರಸಭಾ ಅಧ್ಯಕ್ಷರು ಹಾಗೂ ಶ್ರೀ ಆರ್ ಆರ್ ರಾಜೇಂದ್ರ ಗೌಡ ಮಾಜಿ ಅಧ್ಯಕ್ಷರು P L D bank Mulbagal ಇವರು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆಯ ಪರವಾಗಿ ಧನ್ಯವಾದಗಳು. ಈ ಒಂದು ಕುಸ್ತಿಯಲ್ಲಿ ದರ್ಶನ್ ಹನುಮಾನ್ ವ್ಯಾಯಾಮ ಶಾಲೆ
ಪ್ರತಿ ವರ್ಷ ಸಂಪ್ರದಾಯದಂತೆ ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ನಿನ್ನೆಯಿಂದ ಇವತ್ತು ನಿನ್ನೆ ಇವತ್ತು ನಮ್ಮ ಶ್ರೀರಾಮ ಮಂದಿರದಲ್ಲಿ ಕುಸ್ತಿ ಪಟುಗಳ ಆವರಣದಲ್ಲಿ ಒಂದು ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ.
ಮಂಜನವರ ಮಗ ದರ್ಶನ್ ಜಯಶೀಲರಾಗಿದ್ದಾರೆ. ಹನುಮಾನ್ ವ್ಯಾಯಾಮ ಶಾಲೆಯ ಶಿಷ್ಯ, ಮುಳಬಾಗಿಲು.
ಈ ಒಂದು ಕುಸ್ತಿ ಪಂದ್ಯಾವಳಿ ಸುಮಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಒಂದು ಕಲೆ ಇದು. ಇದು ಸುಮಾರು ಆದಿ ಕಾಲದಿಂದನೂ ನಡೆದ, ರಾಜ ಮಹಾರಾಜ ಕಾಲದಿಂದನೂ ನಡೀತಾ ನಡೀತಾ ಇರ್ತಕ್ಕಂಥ ಒಂದು ಕಲೆ ಈಗಲೂ ನಡೆಸ್ತಾ ನಡೀತಾ ಬಂದಿದೆ. ಇದನ್ನು ಮುಂದುವರ್ಸಕ್ಕೆ ಮುಂದುವರ್ಸ್ತಾ ಬರ್ತಕ್ಕಂಥ ಅದನ್ನು ಈ ಆಜ ಆಯೋಜಕರು ಯಾರ್ಯಾರಿದ್ದಾರೋ, ಈ ಒಂದು ಪ ಈ ವ್ಯಾಯಾಮ ಶಾಲೆ ಆಯೋಜಕರಾಗಿರ್ಬೋದು, ನಮ್ಮ ಶಂಕರ್ ಆಗಿರ್ಬೋದು, ನಮ್ಮ ಈ ಕೌನ್ಸಿಲರ್ ಶಂಕರ್ ಆಗಿರ್ಬೋದು, ಅನೇಕ ಮುಖಂಡರು ಇದಕ್ಕೆ ಇದನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಕುಸ್ತಿ ಪಟು ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳಿಗೂ ಎಲ್ಲ ಹುಡುಗರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಕಲೆ ಇನ್ನೂ ಹೆಚ್ಚು ಹೆಚ್ಚಿಗೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ತಾಲೂಕಿನಲ್ಲಿ ಮುಂದುವರಿಯಲಿ ಅಂತ ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು.
ಪ್ರವೀಣ್ ಹಾಗೂ
ಸರ್ಕಾರನೂ ಇದಕ್ಕೆ ಇದರ ಕಡೆ ಗಮನ ಕೊಟ್ಟು ಇದನ್ನು ಇದಕ್ಕೊಂದು ಪ್ರೋತ್ಸಾಹಿಸಬೇಕು. ಈ ಒಂದು ಕಲೆ ಇದು ಮರಿಬಾರ್ದು, ಇದು ಇದು ಜೀವಂತವಾಗಿರ್ಬೇಕಾಗತ್ತೆ. ಇದು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಯುವ ಪೀಳಿಗೆಗೆ ನಮಗೆ ಇದೊಂದು ಹೊಸ ಒಂದು ಆದರ್ಶ ಅಂತ ಹೇಳೋಕ್ಕೆ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇದನ್ನು ತಾವೆಲ್ಲರೂ ಇದನ್ನು ಗಮನಿಸಿ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ. ಸಾವಿರದ ಐದರಿಂದ ಎರಡು ಸಾವಿರದ ಐದರಿಂದ ಈ ಒಂದು ಕಲೆಗೆ, ಈ ಒಂದು ಕುಸ್ತಿ ಪ ಪಂದ್ಯಾವಳಿಗಾಗಿರ್ಬೋದು, ಕರಗ ಮಹೋತ್ಸವ ಆಗಿರ್ಬೋದು, ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವಕ್ಕಾಗಿರ್ಬೋದು, ಅವ್ರು ಕೊಡ್ತಕ್ಕಂಥ ಒತ್ತು, ಅವ್ರು ಕೊಡ್ತಕ್ಕಂಥ ಸ ಪ್ರೋತ್ಸಾಹ ಇನ್ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ನಂತರ ಶ್ರೀಕಾಂತ್ ರೆಡಿಯಾಗಿ ಹೋಗಬೇಕು.
ಇದು ಪ್ರತಿ ವರ್ಷ ಅವರು ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಇದಕ್ಕೊಂದು ಪ್ರೋತ್ಸಾಹ ಕೊಡ್ಕೊಂಡ್ ಬಂದಿದ್ದಾರೆ. ಇದಕ್ಕೊಂದು ಜೀವಂತ ಕಲೆ ಕೊಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಕೊತ್ತೂರು ಮಂಜುನಾಥ್. ಇವಾಗ ಈ ಎರಡು ವರ್ಷದಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಸಮಾಜ ಸೇವಕರು, ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಕಲ್ಕ ಕಳೆದ ವರ್ಷ ಈ ವರ್ಷನೂ ಈ ಕುಸ್ತಿ ಪಂದ್ಯಾವಳಿಗೆ ಮತ್ತೆ ಆಂಜನೇಯ ಸ್ವಾಮಿಯವರ ಕರಗ ಮಹೋತ್ಸವಕ್ಕೆ, ಕರಗ ಕರಗ ಮಹೋತ್ಸವಕ್ಕನ್ನು ಅವರೇ ಒದ್ದಾದ ಅಂತ ಒಂದು ಸಹಾಯ ಹಸ್ತ ನೀಡಿದ್ದಾರೆ.
ಈ ದಿನ ರಾತ್ರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ದಯವಿಟ್ಟು ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇವೆ.
ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.